Hi friends, welcome back to my channel. So ನಾನು ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಅಂದ್ರೆ ಇದು ಬಂದು Saturday evening. So evening start ಮಾಡಿದ್ದೀನಿ. ಸೊ ತರಕಾರಿ ಎಲ್ಲ ಒಂದ್ ಸ್ವಲ್ಪ ಹಾಗೆ ಅಂದ್ರೆ ಖಾಲಿ ಆಗ್ತಾ ಇತ್ತಲ್ಲ, ಅದೆಲ್ಲ ಅಮ್ಮ ಒಂದ್ ಸ್ವಲ್ಪ ಸೈಡ್ಗೆ ಅಂದ್ರೆ ಪಕ್ಕಕ್ಕೆ ತೆಗ್ದ್ಬಿಟ್ಟು ಅದು ತರಕಾರಿ ಬಾಕ್ಸ್ ಏನಿದೆ ಫ್ರಿಡ್ಜಿಂದು, ಸೊ ಎಲ್ಲ ವಾಶ್ ಮಾಡಿ ಇಟ್ಟಿರ್ತಾರೆ. ನಾನು ಆಮೇಲೆ ಕ್ಲೀನ್ ಆಗಿ ಜೋಡಿಸ್ಕೋತೀನಿ. ಸೊ ನೆಕ್ಸ್ಟ್ ಬರೋ ತರಕಾರಿಗೆ ಹಾಗೆ ಕ್ಲೀನ್ ಆಗಿ ಇರುತ್ತೆ ಅಂತ. ಇನ್ನು ಇವತ್ತು ಅನ್ನ ಸಾಂಬಾರ್ ಜೊತೆಗೆ ಸೊ ಏನಾದ್ರೂ ಮಾಡೋಣ ಅಂತ ಅನ್ಕೊಂಡಿದೀನಿ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ಏನಪ್ಪಾ ಅಂದ್ರೆ ಇನ್ಸ್ಟೆಂಟ್ ವಡೆ ಮಾಡೋಣ ಅಂತ. ಸೊ ಈ ವಡೆ ಅಂದ್ರೆ ಮಾಮೂಲಿಯಾಗಿ ನೆನೆಸ್ಬೇಕು, ಒನ್ ಅವರು ಎಲ್ಲ ಮಾಡ್ಬೇಕು, ಒಂದು ಮೂರ್ ಅವರ್ ನೆನೆಸ್ಬೇಕಾಗತ್ತೆ. ಏನೇ ಒಂದು ಉದ್ದಿನ ವಡೆ ಅಂದ್ರೂನು ಮೂರ್ ನಾಲ್ಕ್ ಅವರ್ ನೆನೆಸ್ಬೇಕು. ಆ ಈ ಇನ್ಸ್ಟೆಂಟ್ ಆಗಿ ವಡೆ, ಈಗ ಮನೆಗೆ ಯಾರಾದ್ರೂ ಗೆಸ್ಟ್ ಸಡನ್ ಆಗಿ ಬಂದ್ರು, ಇಲ್ಲ ಮಕ್ಳು ಏನಾದ್ರೂ ಸ್ನಾಕ್ಸ್ ಕೇಳ್ತಿದಾರೆ ಅಂದ್ರೆ ಇನ್ಸ್ಟೆಂಟ್ ಹೆಲ್ತಿ ವಡೆನ ಮಾಡ್ಕೊಡ್ಬೋದು. ಸೊ ಅದು ನಾನು ರೆಸಿಪಿ ಫುಲ್ ಶೇರ್ ಮಾಡ್ತೀನಿ ನೋಡಿ. ಹಾಗೆ ಈಗ ಸ್ವಲ್ಪ ಅನ್ನಕ್ಕೆ ನಾನು ಒಂದೂವರೆ ಲೋಟ ಇಡ್ತಾ ಇದ್ದೀನಿ. ಜಾಸ್ತಿ ನಾವು ರೈಸ್ ಅಂದ್ರೆ ಊಟ ಮಾಡಲ್ಲ ನೈಟ್ ಹೊತ್ತು, ಜಾಸ್ತಿ ತಿಂಡಿ ಐಟಮೇ ಮಾಡೋದು. ಇನ್ನು ಅನ್ನ ಸಾಂಬಾರ್ ಅಂದಾಗ ಒಂದ್ ಸ್ವಲ್ಪ ಸ್ವಲ್ಪನೇ ರೈಸ್ ಸಾಂಬಾರ್ ತಗೋತೀವಿ. ಇನ್ನ ಬರೀ ರೈಸ್ ಸಾಂಬಾರ್ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಆ ವಡೆ ಮಾಡ್ತಾ ಇದ್ದೀನಿ ಅಷ್ಟೇ.
Population.
So ಇನ್ನ ಈ ಇನ್ಸ್ಟೆಂಟ್ ವಡೆಗೆ ನಾನು ಸೂಜಿ ರವೆನ ಯೂಸ್ ಮಾಡ್ತಾ ಇದ್ದೀನಿ. ಮಾಮೂಲಿ ಬೊಂಬೆ ರವೆ ಸಿಗುತ್ತಲ್ಲ, ಉಪ್ಮಾ ರವೆ, ಬಿಳಿದು ಬನ್ಸಿ ರವೆ ಯೂಸ್ ಮಾಡ್ಬಿಡಿ. ಸೊ ಸೂಜಿ ರವೆ ಅಂದ್ರೆ ಕೊಡ್ತಾರೆ, ನಿಮ್ಗೆ ಗೊತ್ತೇ ಇರುತ್ತೆ. ಅದನ್ನ ಅದು ಪ್ಯಾಕೆಟ್ ಫುಲ್ಲು ಇದು ಖಾಲಿ ಆಗ್ಬಿಟ್ಟಿತ್ತು, ಮತ್ತೆ ಅಂಗಡಿಯಿಂದ ತರಿಸ್ಬಿಟ್ಟು ಮಾಡ್ತಾ ಇದ್ದೀನಿ. ಅಂಡ್ ಈ ಸೂಜಿ ರವೆ ಏನಂದ್ರೆ ಒಂದು ಕಪ್ ಅಷ್ಟು ಕರೆಕ್ಟ್ ಆಗಿ ತಗೋಬೇಕು, ಅಳತೆ ಪ್ರಕಾರ ಮಾಡ್ಬೇಕಾಗತ್ತೆ ಈ ವಡೆಗಳನ್ನ. ಸೊ ಒಂದು ಕಪ್ಪು ನಾನು ಸೂಜಿ ರವೆನ ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಈಗ ಅದೇ ಕಪ್ಪಲ್ಲಿ ಅರ್ಧ ಕಪ್ ಅಷ್ಟು ನಾನು ಗಟ್ಟಿ ಮೊಸರನ್ನ ಹಾಕೊಳ್ತಾ ಇದ್ದೀನಿ. ಸೊ ನೀರು ಆಮೇಲೆ ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕೋಬೇಕಾಗತ್ತೆ. ಸೊ ಮೊದ್ಲು ರವೆ ಮತ್ತೆ ಮೊಸರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಕಾಲ್ ಕಪ್ ಅಷ್ಟು, ಅದೇ ಕಪ್ ಅಷ್ಟು ನೀರ್ನ ಅಳತೆ ಮಾಡ್ಕೊಂಡು ಮೊದ್ಲು ಕಾಲ್ ಕಪ್ನಷ್ಟು ಹಾಕ್ಬಿಟ್ಟು ನೀರು, ಅದಾದ್ಮೇಲೆ ನಿಮ್ಗೆ ಆ ಬೇಕು ಅನ್ನೋ ಈ ಟೈಮ್ಗೆ ನೀವು ಸ್ವಲ್ಪ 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 ಸ್ವಲ್ಪನೇ ನೀರ್ ಹಾಕೋಬಹುದು. ಏನಕ್ಕಂದ್ರೆ ಈ ರವೆ ಮತ್ತೆ ಮೊಸರು ಹಾಕಿರ್ತೀವಲ್ಲ, ಚೆನ್ನಾಗಿ ನೀರ್ ಹಿಡ್ಕೊಳ್ಳುತ್ತೆ, ಹಂಗಾಗಿ ಗಟ್ಟಿ ಆಗ್ತಾ ಹೋಗ್ತಿರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಸೊ ಈ ತರ ಕಲಸ್ಕೊಂಡ್ಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಕ್ಲೋಸ್ ಮಾಡ್ಬಿಟ್ಟು ಹಾಗೇನೆ ಬಿಡ್ಬೇಕು. ಸೊ ಟ್ವೆಂಟಿ ಮಿನಿಟ್ಸ್ ಆದ್ಮೇಲೆ ಇವಾಗ ನಾನು ಮತ್ತೆ ಇನ್ ಸ್ವಲ್ಪ ನೀರ್ನ ಹಾಕೊಳ್ತಾ ಇದ್ದೀನಿ. ಗಟ್ಟಿ ಆಗ್ಬಿಟ್ಟಿರುತ್ತೆ, ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೋಬೇಕು. ಇದೊಂದು ಟಿಪ್ಪು, ಇದ್ರಲ್ಲಿ ಚೆನ್ನಾಗಿ ವಡೆ ಬರ್ಬೇಕು ಅಂದ್ರೆ. ನಿಮ್ಗೆ ಜಾಸ್ತಿ ನೀರಾಯ್ತು, ನೀರ್ ನೀರ್ ತರ ಅನ್ಸ್ತಿದೆ ಅಂದ್ರೆ ನೀವು ಬೇಕಿದ್ರೆ ಅಕ್ಕಿ ಹಿಟ್ಟನ್ನ ಕೊನೆಗೆ ಹಾಕೋಬಹುದು. ಸೊ ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ.
ಹಾಗೆ ಒಂದ್ ಸ್ವಲ್ಪ ನಾನು ಚಿಟಿಕೆ ಅಷ್ಟು ಸೋಡಾನ ಹಾಕೊಳ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಉಬ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಅಷ್ಟೇ, ಸ್ವಲ್ಪ ಸ್ವಲ್ಪ ಅಷ್ಟೇ ಏನಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕು ಅಂದ್ರೆ ನೀರು ನೋಡ್ಕೊಂಡು ಹಾಕೋಬಹುದು. ಅಂಡ್ ಇದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಶುಂಠಿ, ಹಸಿರು ಮೆಣಸಿನ್ಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪು. ಸೊ ಇದಿಷ್ಟೇ ಇಷ್ಟು ಬೇಕಾಗಿರೋದು, ಜಾಸ್ತಿ ಐಟಮ್ಸ್ ಕೂಡ ಬೇಕಾಗಿಲ್ಲ. ಒಂದು ಒಳ್ಳೆ ಟೇಸ್ಟಿ ಆ ಆಗಿರುತ್ತೆ ಇದು. ಚಟ್ನಿಗೆ ಚೆನ್ನಾಗಿರುತ್ತೆ, ಟೊಮೆಟೊ ಚಟ್ನಿಗೆ ಚೆನ್ನಾಗಿರುತ್ತೆ, ಇಲ್ಲ ರೈಸ್ ಸಾಂಬಾರ್ಗೆ ಸೈಡ್ ಆಗಿ ಕೂಡ ಚೆನ್ನಾಗಿರುತ್ತೆ. ಇನ್ಸ್ಟೆಂಟ್ ಆಗಿ ಸ್ನ್ಯಾಕ್ ಒಂದು ಒಳ್ಳೆ ಹೆಲ್ತಿ ಇನ್ಸ್ಟೆಂಟ್ ವಡಾನ ಕೊಡ್ಬೋದು ಗೆಸ್ಟ್ಗಳಿಗೂ ಅಷ್ಟೇ, ಮಕ್ಳಿಗೂ ಅಷ್ಟೇ. ಹಾಗೆ ಒಂದು ಸ್ಪೂನ್ ಅಷ್ಟು ನಾನು ಜೀರಾ ಹಾಕೊಳ್ತಾ ಇದ್ದೀನಿ, ಅಂದ್ರೆ ಜೀರಿಗೆ ಹಾಕೊಳ್ತಾ ಇದ್ದೀನಿ. ಇದು ಡೈಜೆಷನ್ಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಜೀರಿಗೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೆ ಇಲ್ಲಿ ಒಂದ್ ಸ್ವಲ್ಪ ಗಟ್ಟಿ ಅನ್ಸ್ತಾ ತಿಳಿ ಅನ್ಸ್ತಾ ಅಂದ್ರೆ ಸ್ವಲ್ಪ ತಿಳಿ ಇದ್ರೆ ನೀವು ಬೇಕಿದ್ರೆ ಅಕ್ಕಿ ಹಿಟ್ಟನ್ನ ಹಾಕೋಬಹುದು, ಇಲ್ಲ ಅಂದ್ರೆ ಹಾಗೆ ಕೂಡ ವಡೆನ ಹಾಕೋಬಹುದು. ಸೊ ಈಗ ಮಾಮೂಲಿ ನಾವು ಉದ್ದಿನ ವಡೆ ಎಲ್ಲ ಹೇಗ್ ಮಾಡ್ತೀವಿ, ಕೈಗೆ ಒಂದ್ ಸ್ವಲ್ಪ ನೀರ್ ಹಾಕೊಂಡ್ಬಿಟ್ಟು ಸೊ ವಡೆ ಶೇಪಲ್ಲಿ ತೂತ್ನ ಇಟ್ಬಿಟ್ಟು ಮಧ್ಯದಲ್ಲಿ ಹಾಕ್ಬಿಡೋದು ಅಷ್ಟೇ. ಸೊ ನಿಮಗೆ ಅಕ್ಕಿ ಹಿಟ್ಟನ್ನ ಆರಾಮಾಗಿ ಹಾಕೋಬಹುದು. ಟೂ ಟು ತ್ರೀ ಸ್ಪೂನ್ಸ್ ನೀವು ಸ್ವಲ್ಪ ನಿಮ್ಗೆ ಕ್ರಿಸ್ಪಿ ಬೇಕು, ಇಲ್ಲ ನಮ್ಗೆ ಸ್ವಲ್ಪ ತಿಳಿ ತಿಳಿ ಅನ್ಸ್ತಿದೆ ಅಂದ್ರೆ ಗಟ್ಟಿ ಬರೋದಕ್ಕೆ ನೀವು ಆ, ಅಕ್ಕಿ ಹಿಟ್ಟನ್ನ ಹಾಕೊಂಡ್ರೆ ಸರಿ ಹೋಗುತ್ತೆ. ಮತ್ತು ಉಪ್ಪೆಲ್ಲ ನೋಡ್ಕೊಂಡು ಹಾಕೊಳ್ಳಿ ರುಚಿಗೆ ತಕ್ಕಷ್ಟು ಅವೆಲ್ಲ. ಸೊ ಸಿಂಪಲ್ ಇಷ್ಟೇ, ಬೇಗನೆ ಆಗೋಗುತ್ತೆ. ವಿತ್ ಇನ್ ಥರ್ಟಿ ಮಿನಿಟ್ಸ್ ಅಲ್ಲಿ ಇನ್ಸ್ಟೆಂಟ್ ವಡೆ ಬಿಸಿ ಬಿಸಿ ರೆಡಿ ಆಗುತ್ತೆ. ಸೊ ಯಾರಾದ್ರೂ ರೆಸಿಪಿನ ಟ್ರೈ ಮಾಡ್ತಿದ್ರೆ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಹಾಗೆ ತುಂಬಾ ಜನ ಪಲಾವ್ ರೆಸಿಪಿ ತೋರಿಸಿ ಅಂತ ಕೇಳಿದ್ರೆ ಅದನ್ನು ಕೂಡ ನಾನು ನೆಕ್ಸ್ಟ್ ವ್ಲಾಗ್ ನಲ್ಲಿ ಆ, ಆ, ಪಲಾವ್ ಮಾಡಿದಾಗ ನಾನು ಖಂಡಿತ ತೋರಿಸ್ತೀನಿ. ಸೊ ಇನ್ನು ಮಾಮೂಲಿ ಡೀಪ್ ಫ್ರೈ ಮಾಡೋದು, ಉದ್ದಿನ ವಡೆ ಎಲ್ಲ ಹೇಗ್ ಮಾಡ್ತೀವಿ ಸೊ ಅದೇ ರೀತಿನೇ ಕಾಣಿಸುತ್ತೆ ನೋಡಿ. ಅದೇ ಡೀಪ್ ಫ್ರೈ ಮಾಡ್ಬಿಟ್ಟು ಹಾಟ್ ಹಾಟ್ ಆಗಿ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಮಳೆಗೆ ಚಳಿಗೆ ಸಖತ್ತಾಗಿರುತ್ತೆ. ಇನ್ನ ನಾನು ಏನೇ ವಡೆ ಮಾಡಿದ್ರು ಲಶಿಕಾ ಬಂದು ನನ್ಗೂ ಟೇಸ್ಟ್ ಕೊಡು, ನನ್ಗೂ ಟೇಸ್ಟ್ ಮಾಡಕ್ ಕೊಡು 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 ಅಂತಿರ್ತಾಳೆ. ಆ ಅವಳಿಗೊಂದ್ ಸ್ವಲ್ಪ ಟೇಸ್ಟ್ ಕೊಟ್ಬಿಟ್ರೆ, ಇಲ್ಲಾಂದ್ರೆ ಅವಳಿಗೆ ಸಮಾಧಾನನೇ ಆಗೋದಿಲ್ಲ. ಸೊ ನಾನು ಅಷ್ಟೇ ಬಿಸಿ ಬಿಸಿದ್ ಹಾಕ್ತಾ ಇರ್ತೀನಿ. ಬೋಂಡಾ, ಬಜ್ಜಿ, ವಡೆ, ಪಕೋಡ ಏನೇ ಇದ್ರೂನು ಒಂದೆರಡು ತಿನ್ಬಿಡ್ಬೇಕು ನನ್ಗೆ, ಆವಾಗ್ಲೇ ಒಂದ್ ಸಮಾಧಾನ. ಆಮೇಲೆ ಅನ್ನ ಸಾಂಬಾರ್ಗೆ ಅವಾಗ ತಿನ್ನೋದಿದ್ದೇ ಇರುತ್ತೆ. ಬಟ್ ಸ್ಟಾರ್ಟಿಂಗ್ ಅಲ್ಲೂ ಹಿಂಗೆ ತಿನ್ಬಿಡ್ತೀನಿ. ಯಾರಿಗೆಲ್ಲ ಈ ತರ ಅಭ್ಯಾಸ ಇದೆ, ಆ ಈ deep fries deep fry items ಮಾಡ್ತಾ ಮಾಡ್ತಾ ತಿನ್ನೋ ಅಭ್ಯಾಸ ಅಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೋಡಿ, ಸಖತ್ತಾಗಿ ಹೆಲ್ತಿಯಾಗಿ ಇನ್ಸ್ಟೆಂಟ್ ವಡ ರೆಡಿ ಆಯ್ತು. ಒಳಗಡೆನೂ ಅಷ್ಟೇ ಒಂಥರ ನಿಮ್ಗೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಏನಕ್ಕಂದ್ರೆ ಮೊಸರು, ಸೂಜಿ ರವೆ ಯೂಸ್ ಮಾಡಿರ್ತೀವಿ, ಶುಂಠಿ ಯೂಸ್ ಮಾಡಿರ್ತೀವಿ, ಅದ್ರದ್ದೆಲ್ಲ ಫ್ಲೇವರ್ ಸೇರಿದಾಗ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಟ್ರೈ ಮಾಡ್ಬೋದು ಆರಾಮಾಗಿ.
ಸೊ ಫ್ರೆಂಡ್ಸ್, ಮೂವಿ ನೋಡೋಕೆ ಬಂದ್ವಿ. ದೇವರ ಅವತ್ತು ಹಾಫ್ ನೋಡಿದ್ವಿ, ಇನ್ನೊಂದು ಹಾಫ್ ಮುಗಿಸ್ಬೇಡ ಅಂತ. ಆದರೂ ನನಗೆ ಫಸ್ಟ್ ಹಾಫ್ ಸಿಕ್ಕಾಪಟ್ಟೆ ಇಷ್ಟ. ಫೈಟಿಂಗ್ಸು, ಮಾಸು ಮತ್ತು ಸಾಂಗ್ಸ್ ಆಗಿರ್ಬೋದು. ನನಗೆ ಆ್ಯಕ್ಷನ್ ಮೂವೀಸು, ಮಾಸ್ ಸಾಂಗ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನೆಟ್ಫ್ಲಿಕ್ಸಲ್ಲಿದೆ ದೇವರ. ಸೊ ನೋಡಿ ನೆಟ್ಫ್ಲಿಕ್ಸಲ್ಲಿ ಚೆನ್ನಾಗಿದೆ ದೇವರ ಮೂವಿ. ಲಕ್ಷಿ, ಏನದು?
So ನಾಳೆ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗು ತಂಗಿ ಮನೆಗೆ. ಆ್ಯಕ್ಚುಲಿ ಇವತ್ತೇ ಹೋಗ್ಬೇಕಾಯ್ತು, ಇವತ್ತು ಅಪ್ಪನಿಗೆ ಸ್ವಲ್ಪ ಕೆಲಸ ಇರೋದ್ರಿಂದ ನಾಳೆ ಬೆಳಗ್ಗೆ ಪೋಸ್ಟ್ಪೋನ್ ಆಯಿತು. ಸುಮ್ಮನೆ ಮ ತುಂಬ ದಿನ ಆಯಿತು ಹೋಗ್ದಲ್ಲೇ ಮನೆಗೆ, ಅವ್ರ ಮನೆಗೆ. ಸೊ ಹಂಗಾಗಿ ನಾಳೆ ಇದ್ದು Monday morning, so early morning ಬಿಡ್ತೀವಿ. ಏನಕ್ಕಂದರೆ ಮಂಡೇ ಮಕ್ಳಿಗೆ ಇಬ್ರಿಗೂ ರಜಾ, ಕನಕದಾಸ ಜಯಂತಿ ಇದೆ, ನಮಗೆ ನನಗೆ ಆಫೀಸ್ ಇದೆ, ಅಪ್ಪಂಗಿದೆ. ಸೊ ಹಂಗಾಗಿ ಇವ್ರಿಗೆ ರಜಾ ಅಲ್ವಾ ಅಂದ್ಬಿಟ್ಟು ನಾನು ಬಂದು ಹೋಟೆಲಲ್ಲಿ ಆರ್ಡ್ರ್ ಮಾಡ್ಕೋತೀನಿ, ಇವರು ಇಲ್ಲಿ ಆರ್ಡ್ರ್ ಮಾಡ್ಕೋತಾರೆ. ಸೊ ಹಂಗಾಗಿ ನಮ್ಮ ಮಕ್ಳಿಗೆ ಇದ್ದಿದ್ರೆ ಅರ್ಲಿ ಮಾರ್ನಿಂಗ್ ಕಷ್ಟ ಆಗೋದು, ಬಾಕ್ಸ್ಗೆಲ್ಲ ಬೇಕಲ್ಲ, ಇವ್ರಿಗೆ ಹೆಂಗೋ ರಜಾ ಅಂತಲೇ ಅರ್ಲಿ ಮಾರ್ನಿಂಗು ಹೊರಡ್ತೀವಿ. ಅಂದರೆ ಅಲ್ಲಿ ಒಂದು ನೈಟು ಒಂದು ಡೇ ಸ್ಪೆಂಡ್ ಮಾಡ್ದಂಗೆ ಇರುತ್ತೆ ಅಂತ. ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಎಲ್ಲ ಒನ್ ಆ್ಯಂಡ್ ಹಾಫ್ ಅವರ್, ಒಂದು ಮುಕ್ಕಾಲು ಗಂಟೆ ಅಷ್ಟೇ. ಟ್ರಾಫಿಕ್ ಇಲ್ಲ ಅಂದರೆ ಒಂದೂವರೆ ಗಂಟೆ ಅಷ್ಟೇ, ಟ್ರಾಫಿಕ್ ಇದ್ದರೆ ಮ್ಯಾಕ್ಸಿಮಮ್ ಎರಡು ಗಂಟೆ ಅಷ್ಟೇ. ಸೊ ಮೂವಿ ನೋಡಿ, ಸೊ ಒಂದು ಜೊತೆ ಬಟ್ಟೆ ಇಟ್ಕೋಬೇಕು ನೈಟ್ಗೆ.
Night cake.
ಹ್ಞೂ
Five, six, five, six.
so Netflix.
Four, dash,
ಓಯ್, ಸೊ ಜಸ್ಟ್ ಊಟ ಆಯಿತು. ಏಯ್ಟ್ ಫಾರ್ಟಿ ಟೈಮ್, ಇನ್ನು ಎಂಟು ಗಂಟೆಗೆಲ್ಲ ನಮ್ದು ಆಗೋಗ್ಬಿಡುತ್ತೆ ನೋಡಿ. ಏಯ್ಟ್ ಫಾರ್ಟಿ ಒನ್ ಆಗಲೇ ನಮ್ದು ಎಂಟು ಗಂಟೆಗೆಲ್ಲ ಆಗೋಗ್ಬಿಡುತ್ತೆ, ಜಾಸ್ತಿ ಹೊತ್ತೇನಿಲ್ಲ. ಸೊ ಮುಗಿಸ್ಬಿಟ್ಟು ಆಮೇಲೆ ಬಟ್ಟೆ ಇಟ್ಕೋತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಮೂವಿ ನೋಡಿ ಬಂದ್ವಿ. ಒಂದು ಒನ್ ಅವರ್ ನೋಡಿದ್ವಿ ಅಷ್ಟೇ, ಜಾಸ್ತಿ ನೋಡಲಿಲ್ಲ. ಸೊ ಇದೊಂದು ಚಿಕ್ಕ ಸೂಟ್ಕೇಸ್ ಸಾಕು, ಮೂರು ಜನಕ್ಕೂ ಆಗುತ್ತೆ. ಸೊ ಮಂಡೇ ಬೆಳಗ್ಗೆ ಹೆಂಗಿರ್ತೀವೋ ಹಂಗೆ ಫೇಸ್ ವಾಶ್ ಮಾಡ್ಕೊಂಡು ಬಂದುಬಿಡ್ತೀವಿ. ನೈಟ್ ಪ್ಯಾಂಟಲ್ಲೇ ಚೇಂಜ್ ಎಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. ಬಂದ ತಕ್ಷಣ ನಾನು ಫ್ರೆಶ್ ಅಪ್ ಆಗಿ ಆಫೀಸ್ಗೆ ಹೋಗ್ತೀನಿ. ಇನ್ನು ಮಕ್ಕಳು ಆಮೇಲೆ ಇರ್ತಾರೆ. ಇನ್ ಕೇಸ್ ನಾನು ಒಂದು ಎಕ್ಸ್ಟ್ರಾ ಜೊತೆ ಇಟ್ಕೊಂಡಿರ್ತೀನಿ, ಏನಕ್ಕಂದರೆ ಏನಾದರೂ ಗಲೀಜಾದರೆ ಮತ್ತು ಆಚೆ ಏನಾದರೂ ಹೋದರೆ ಚೆನ್ನಾಗಿರಲ್ಲ ಅದೇ ಬಟ್ಟೆ ಅಂತ ಒಂದು ಎಕ್ಸ್ಟ್ರಾ ಇಟ್ಕೋತೀನಿ. ನನಗೆ, ಮಕ್ಕಳಿಗೆ, ಎಲ್ಲರಿಗೂ ಒಂದೊಂದು ಎಕ್ಸ್ಟ್ರಾ ಇಟ್ಕೋತೀನಿ. ಮತ್ತು ಚಳಿ ಬೇರೆ ಅಲ್ವಾ, ಜಾಕೆಟ್ ಕೂಡ ಇಟ್ಕೋತಾ ಇದ್ದೀನಿ ನಾನು ಪ್ರಫುಲ್ಗೆ, ರಶಿಕಾಗೆ. ಸೊ ಈಗ ವಿಂಟರ್ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ಕ್ರೀಮ್ಸು ಅದೆಲ್ಲ ನಾಳೆ ಬೆಳಗ್ಗೆ ಎಷ್ಟೊತ್ತು ಅದು ಯೂಸ್ ಮಾಡಬೇಕಲ್ಲ, ಸೊ ಯೂಸ್ ಮಾಡಿದ್ಮೇಲೆ ಹಾಗೆ ಇಟ್ಕೊಳ್ಳೋದು. ಸೊ ಎಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಇಟ್ಕೊಂಡಿರ್ತೀನಿ ನಾನು, ಸುಮ್ಮನೆ ಯಾಕೆ ಮತ್ತೆ ಎಲ್ಲಾದರೂ ಆಚೆಗಡೆ ಇವಾಗ ಹೋದ್ವಿ ಅಂದ್ಕೊಳ್ಳಿ, ಸೊ ಮತ್ತೆ ಇರಲ್ಲ, ಒಂದೇ ಒಂದು ಜೊತೆ ಇರುತ್ತೆ, ನೈಟ್ ಪ್ಯಾಂಟ್ ಇರುತ್ತೆ. ಸೊ ಹಂಗಾಗಿ ಒಂದು ಎಕ್ಸ್ಟ್ರಾ ಜೊತೆ ಇಟ್ಕೋತೀನಿ. ಹೋಗಲಿಲ್ಲ ಅಂದರೆ ಮನೆಗೆ ವಾಪಸ್ ಬರುತ್ತೆ ಅಷ್ಟೇ. ಸೊ ಇನ್ನು ಮಲ್ಕೊಳ್ಳೋದೆ ಟೈಮಾಗಿ. ಇದು ಬೆಳಗ್ಗೆ ಹಾಕೊಳ್ಳೋದಕ್ಕೂ ಕೂಡ ಆಲ್ರೆಡಿ ಇಟ್ಟಿದ್ದೀನಿ. ಸೊ ಇನ್ನು ಪ್ರಕುಲ್ದೊಂದು ನೈಟ್ ಪ್ಯಾಂಟ್ ಇಟ್ಕೊಂಡ್ರೆ ಮುಗೀತು. ಸೊ ಇದಿಷ್ಟೇ. ಇಲ್ಲೊಂದಿದೆ, ಅವನಿಗೂ ಎಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ನೈಟ್ ಪ್ಯಾಂಟ್ ಒಂದು ಇಟ್ಕೊಂಡ್ರೆ ಮುಗೀತು. ಸೊ ಮತ್ತೆ ನಾಳೆ ಹೋಗೋವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ bye bye, good night, that's a vlog.
ಸೊ ಫ್ರೆಂಡ್ಸ್, ಹೊರಟಿದ್ದೀವಿ. ಟೈಮ್ ಆಗಲೇ ಸೆವೆನ್ ತರ್ಟಿ. ಸೊ ಹೊರಟಿದ್ದೀವಿ, ತಿಂಡಿಗೆ ಹೋಗ್ತಾ ಇದ್ದೀವಿ ಅಲ್ಲಿಗೇನೆ. ಲಶಿಕಾ ನೋಡಿ, ಏ ಲಶಿಕಾ. ಸೊ ಎಲ್ಲ ಒಂದು ಮಟ್ಟಿಗೆ ದಿನಕ್ಕೆ ಪ್ಯಾಕ್ ಅಷ್ಟೆ. ಸೊ ಬನ್ನಿ, ಚೆನ್ನಾಗಿರುತ್ತೆ ವ್ಲಾಗ್ ನೋಡಿ. ಆಚೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಎಲ್ಲಿ ಅಂತ ಪ್ಲ್ಯಾನ್ ಮಾಡಬೇಕು. ಸೊ ಅಲ್ಲಿ ಹೋದ್ಮೇಲೆ ಡಿಸೈಡ್ ಆಗುತ್ತೆ.
ಇನ್ನ ಹೊರಟ್ವಿ ನಾವು. ಮನೆ ಬಿಟ್ಟಿದ್ದು ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿತ್ತು ಅಂತ ಅನ್ಸುತ್ತೆ. ಸೊ ಬೆಳ್ ಬೆಳಿಗ್ಗೆನೆ ಹೇಗಿದೆ ನೋಡಿ ಆ ಫಾಗ್, ಆ ಬೆಟ್ಟದ ಮೇಲೆ ಅದು ಆ ಕ್ಲೌಡ್ಸು ಫಾಗ್ ನೋಡೋದಿಕ್ಕೆ ಒಂಥರ ಚಂದ. ಅಂಡ್ ಬೆಳಗ್ಗೆ ಹೊತ್ತು ಅಷ್ಟು ಟ್ರಾಫಿಕ್ ಇರಲ್ಲ, ಆರಾಮಾಗಿ ಜರ್ನಿನ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಹಾಗೆ ಒಳ್ಳೆ ಫಾಗ್ ಇರೋ ನೇಚರ್ನು ಕೂಡ ಎಂಜಾಯ್ ಮಾಡ್ಬೋದು. ಇವಾಗ ವಿಂಟರ್ ಸೀಸನ್ ಬೇರೆ ಅಲ್ವಾ. ಇನ್ನು ನಾನು ಬೆಂಗಳೂರು ಅದು ಇದು ಅಂದ್ರೆ ಆಲ್ಮೋಸ್ಟ್ ಇನ್ನ ಜೀನ್ಸೇ ಹಾಕೊಂಡು ಹೋಗ್ತೀನಿ. ಡ್ರೆಸ್ಸಸ್ ಎಲ್ಲ ಜಾಸ್ತಿ ಆಪ್ಟ್ ಮಾಡೋದಿಲ್ಲ, ಏನಕ್ಕಂದ್ರೆ ಡ್ರೆಸ್ಸಸ್ ಎಲ್ಲ ಆಫೀಸ್ಗೆ ಹಾಕೊಂಡು ಹೋಗ್ತಾ ಇರ್ತೀನಿ, ಹಾಗಾಗಿ ಜೀನ್ಸ್ ಎಲ್ಲ ವೇಸ್ಟ್ ಆಗುತ್ತೆ. ಹಾಗಾಗಿ ಟ್ರಿಪ್ಗೆ ಇಲ್ಲ ಔಟ್ ಸೈಡ್ ಹೋದಾಗ ಜಾಸ್ತಿ ಜೀನ್ಸ್, ಟೀ ಶರ್ಟ್ಸ್ ಇಲ್ಲ ಶರ್ಟ್ಸ್ ಎಲ್ಲ ವೇರ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ನೈಸ್ ರೋಡ್ ಮೇಲೆ ಹೋಗ್ಬಿಟ್ರೆ ಬೇಗನೆ ಆಗ್ಬಿಡತ್ತೆ. ಸೊ ಎಲೆಕ್ಟ್ರಾನಿಕ್ ಸಿಟಿ ಅಲ್ವಾ, ಇಲ್ಲ ಈ ಕಡೆ ಹೋದ್ರೆ ಸುತ್ತಿ ಬಳಸ್ಕೊಂಡು ಹೋಗೋಷ್ಟೊತ್ತಿಗೆ ತುಂಬಾ ಲೇಟ್ ಆಗುತ್ತೆ. ಬಟ್ ನೈಸ್ ರೋಡ್ ಟೋಲ್ಗಳು ಅಷ್ಟೇ one ten one twenty rupees ಇರುತ್ತೆ ಒಂದ್ ಸೈಡ್, ತುಂಬಾನೇ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ಅಂಡ್ ಫೈನಲಿ ರೀಚ್ ಆದ್ವಿ ತಂಗಿ ಮನೆಗೆ. ಸೊ ಮೇಲ್ಗಡೆ ಓನರ್ ಇದ್ದಾರೆ, ತಂಗಿಯವರು ಆ ಕೆಳಗಡೆ ಇರೋದು.
ಹಾಂ,
డీలంటే కొంచెం మండి.
పీరియడ్ స్టార్టా?
మీరు పోయిందా? మా పోయింది.
నీదా బొమ్మ ఇది?
ఇంకా నాలుగు ఆడిపోయినాయి వాళ్ళది.
సాలింగా
గ్రీన్ బాల్ అది
గ్రీన్ బాల్ తుమకూరులో లేదా?
ఏడుంది?
నషీరా
మా బొమ్మ కావాల, బొమ్మ అది అదో
యాది
అదేమో కానత్తనే ఉండదు.
అత్త బొమ్మ.
నైన్ ట్వంటీ నైన్ ట్వంటీకి ಬಂದ್ವಿ
ఈడ ఇది ఇంటి ముందర కష్టం ఇంకేం అయిపోయి
ಎಕ್ಸಾಕ್ಟಾಗಿ. ಒಂದು how one hour twenty minutes, one hour twenty minutes అంతే.
ఇప్పుడు ఇంకా సిమెంట్ ఎత్తండారు.
వన్ అవర్ ట్వంటీ మినిట్స్లో వచ్చినాం.
ఏం లేదు, కంపౌండ్ కడతాండారు.
ఇంకేం అయిపోయింది ఇంకా ఇరవై తారీఖు.
మీరు పోదాం.
ఫ్రెండా లక్ష్య అది? మీ ఫ్రెండా?
ఏంది కళ్ళకేమో కుట్టింది?
ಅಂಡ್ ಇನ್ನ ಇಲ್ಲಿ ಬೆಳಿಗ್ಗೆಗೆ ತಿಂಡಿಗೆ ತಂಗಿ ಟೊಮೆಟೊ ಬಾತ್ ಮಾಡಿದ್ಲು, ಹಾಗೆ ಅದಕ್ಕೆ ಮೊಸರು ಬಜ್ಜಿ. ಇನ್ನ ಪಕೋಡಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಸರಿ ಎಲ್ಲ ರೆಡಿ ಮಾಡಿ ಪೂಜೆ ಮಾಡ್ತಾ ಇದ್ಲು ನಾವು ಬರೋ ಬಂದಾಗ. ಇದು ಒಗ್ಗರಣೆ ಡಬ್ಬಿ, ಇದು ಎಲ್ಲೋ ರಾಯಲ್ ಮೀನಾಕ್ಷಿ ಮಾಲ್ ಅಲ್ಲಿ ತಗೊಂಡಿದ್ದಂತೆ. ಇದೊಂಥರ ಗೋಲ್ಡ್ ಕೋಟೆಡ್ ತರ ಚೆನ್ನಾಗಿದೆ ನೋಡೋದಿಕ್ಕೆ ಕಲರು. ಸೊ ಸ್ಟೀಲಿಂದು ಈ ತರದ್ದು ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾವು ಕೂಡ ಈ ತರದ್ದೊಂದು ತಗೋಬೇಕು, ಒಗ್ಗರಣೆ ಡಬ್ಬಿ ತರ ಇಲ್ಲ ಮನೇಲಿ. ತುಂಬಾ ಚೆನ್ನಾಗಿರುತ್ತೆ ಅಂಡ್ ಕ್ವಿಕ್ ಆಗಿ ಎಲ್ಲ ಕೈಗೆ ಸಿಗತ್ತೆ. ಇಲ್ಲ ಒಂದೊಂದ್ ಬಾಕ್ಸಿಗೆ ಸಾಸಿವೆ ಜೀರಿಗೆ ಅಂದ್ರೆ ಎಲ್ಲಾನು ಅದನ್ನ ತೆಗಿಬೇಕು, ಹಾಕ್ಬೇಕು. ಈ ತರ ಇದ್ರೆ ಸಿಕ್ಬಿಡುತ್ತೆ. ನಾವು ತುಂಬಾ ವರ್ಷ ಆಯ್ತು ಇದನ್ನ ಯೂಸ್ ಮಾಡ್ದಲೆ, ಮತ್ತೆ ಹಳೆ ಟ್ರೆಂಡ್ಗೆನೆ ಬರ್ತಿದೆ ಇವಾಗೆಲ್ಲಾನು. ನಾನು ಈಗ ಬಂದು ಪಕೋಡ ಹಾಕ್ತಾ ಇದ್ದೆ. ಸೊ ಟೊಮೆಟೊ ಬಾತು, ಮೊಸರು ಬಜ್ಜಿ ಎಲ್ಲ ತಂಗಿ ಆಲ್ರೆಡಿ ಪ್ರಿಪೇರ್ ಮಾಡಿ ಫ್ರೆಶ್ ಅಪ್ ಆಗಿ ಅವಳು ಪೂಜೆ ಮಾಡ್ತಾ ಇದ್ಲು. ಸೊ ಎಲ್ಲ ಕಲಸಿ ಇಟ್ಟಿದ್ಲು. ಸರಿ ನಾನೇ ಹಾಕ್ತೀನಿ ಪಕೋಡ ಅಂದ್ಬಿಟ್ಟು ನಾನು ಹಾಕ್ತಾ ಇದ್ದೆ. ಇಲ್ಲಿ ಟೊಮೆಟೊ ಬಾತ್ ಕೂಡ ರೆಡಿ ಆಗಿದೆ. ಸೊ ಟೊಮೆಟೊ ಬಾತ್ಗೂ ಪಕೋಡಗೂ ಒಂದ್ ಒಳ್ಳೆ ಕಾಂಬಿನೇಷನ್ ಇತ್ತು. ಬಿಸಿ ಬಿಸಿ ಅಲ್ವಾ, ನಮ್ಗ್ ಬೇರೆ ತುಂಬಾ ಹೊಟ್ಟೆ ಹಸಿವು ಬೇರೆ ಆಗ್ತಾ ಇತ್ತು. ಬೆಳಗ್ಗೆ ಏನು ಅಂದ್ರೆ ಹಾಲು ಒಂದ್ ಕುಡ್ದಿದ್ದು, ಆಮೇಲೆ ಸ್ನಾನ ಮಾಡಿ ಜರ್ನಿ ಮಾಡಿ ಇನ್ನೂ ತುಂಬಾ ಹೊಟ್ಟೆ ಹಸಿವು ಆಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಪಕೋಡ ಹಾಕ್ತಾ ಇದ್ದೆ. ಇನ್ನ ತಂಗಿ ಅಮ್ಮ ಬೇರೆ ಕೆಲ್ಸಗಳಿತ್ತು, ಅವನ್ನ ನೋಡ್ತಾ ಇದ್ರು. ಇನ್ನ ನನ್ ಮಗಳು ಬಂದ್ರೆ ಸಾಕು ಬ್ಯಾಂಗ್ಳೂರ್ಗೆ, ಆ ತಂಗಿ ಮನೆಗೆ ಒಂದ್ ಡಾಲ್ ಇದೆ ವೈಟ್ ಕಲರು, ಅದನ್ನೇ ಇಟ್ಕೊಂಡು ಓಡಾಡೋದು. ಅದನ್ನ ಅಂತೂ ಅದನ್ನ ಬಿಡೋದೇ ಇಲ್ಲ. ಫುಲ್ ಬಂದಾಗಿಂದ ಹೋಗೋವರೆಗೂ ಅದನ್ನೇ ಇಟ್ಕೊಂಡು ಆಟ ಆಡ್ತಿರ್ತಾಳೆ. ಸೊ ನಾವು ಕೂಡ ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಮನೆ ಒಂದ್ ಸ್ವಲ್ಪ ಕೆಲ್ಸ ಎಲ್ಲ ಮುಗಿಸ್ಬಿಟ್ಟು ಆಚೆ ಹೋಗ್ತಾ ಇದೀವಿ. ಸೊ ಎಲ್ಲಿಗೆ ಹೋಗ್ತೀವಿ? ಬ್ಯಾಂಗ್ಳೂರಲ್ಲಿ ಸಖತ್ತಾಗಿರುತ್ತೆ ಆ place. So one day trip ತರ ನೀವು ನಿಮ್ ಮಕ್ಳನ್ನ ಆ ಜಾಗಕ್ಕೆ ಕರ್ಕೊಂಡು ಹೋಗ್ಬೋದು. ತುಂಬಾನೇ ಯೂಸ್ಫುಲ್ ಆಗುತ್ತೆ ನಿಮ್ಗೆ ಅಂಡ್ ನಿಮ್ ಮಕ್ಳಿಗೆ. ಹಾಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಸಿಗುತ್ತೆ. ಸೊ ಎಲ್ಲಿಗೆ ಅಂತ ತಿಳ್ಕೊಬೇಕು ಅಂದ್ರೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಖಂಡಿತ ನೀವು ನೋಡ್ತೀರಾ, ನೋಡಿ ಅಂತ ಹೇಳ್ತೀನಿ. ಸೊ ಮತ್ತೆ ಸಿಗ್ತೀನಿ, ಬಾಯ್ ಬಾಯ್.